ಅಮ್ಮನಿಗೆ ಮೊಣಕಾಲಿದು ನೋವೆಲ್ಲ ಉಂಟು, ಮಗಳಿಗೆ ಪೀರಿಯಡ್ಸ್ ಇದೆಲ್ಲ ಪೇನ್ ಎಲ್ಲ ಉಂಟು. ಸೊ ಅದಕ್ಕೆಲ್ಲ ಎಲ್ಲದಕ್ಕೂ ಯೂಸ್ ಆಗ್ತದಲ್ಲ ಅಂತೇಳಿ ಹಾಗೆ
ತಗೊಂಡಿದ್ದೀರಿ. ನಮಸ್ತೆ. ಸೊ ಇವತ್ತಿನ ದಿನ ನಾವು ಭಾವನಾ ಸಿಸ್ಟರ್ ಅವರ ಮನೆಯಲ್ಲಿದ್ದೇವೆ. ಸೊ ಸಿಸ್ಟರ್ ಬಂದ್ಬಿಟ್ಟು ಬೆಡ್ ಮ್ಯಾಟ್ ಥೆರಪಿಯನ್ನು ಮನೆಯಲ್ಲಿ ಮಾಡ್ತಾ ಇದ್ದಾರೆ. ಸೊ ಏನೆಲ್ಲ ಚೇಂಜಸ್ ಆಗಿದೆ ಅಂತ ಸಿಸ್ಟರ್ ಹತ್ರ ಕೇಳ್ತಾ ಬರುವ. ನಮಸ್ತೆ ಸಿಸ್ಟರ್.
ನಮಸ್ತೆ.
ಓಕೆ, ಎಷ್ಟು ಸಮಯದಿಂದ ಥೆರಪಿಗೆ ಬರ್ತಾ ಇದ್ರಿ?
ನಾನು ಥೆರಪಿಗೆ ಬಂದು ಇವಾಗ 2 ತಿಂಗಳಾಯ್ತು. 2 ತಿಂಗಳಲ್ಲಿ ಒಂದು ತಿಂಗಳಲ್ಲೇ ಸ್ವಲ್ಪ ಇಂಪ್ರೂವ್ಮೆಂಟ್ ಕಾಣಿಸ್ತು ವಾಟರ್ ಥೆರಪಿ ಎಲ್ಲ ಆದ್ಮೇಲೆ. ವಾಟರ್ ಥೆರಪಿಯಲ್ಲಿ ವೆಯ್ಟ್ ಲಾಸ್, ನಂದು ಮೇನ್ ವೆಯ್ಟ್ ಲಾಸ್ ಇದೇ ಇತ್ತು. ವಾಟರ್ ಥೆರಪಿಯಲ್ಲಿ ವೆಯ್ಟ್ ಲಾಸ್ ಗೊತ್ತಾಯ್ತು. ಮತ್ತೆ ಇದು ಬೆಡ್ ಮ್ಯಾಟ್ ಎಲ್ಲ ಮಾಡಿಸಿದ್ಮೇಲೆ ಮತ್ತೆ ಬೆಡ್ ಮ್ಯಾಟ್ ತಗೊಳ್ಳುವ ಅಂತೇಳಿ, ಮನೆಯವರಿಗೋಸ್ಕರ ಬೆಡ್ ಮ್ಯಾಟ್ ತಗೊಳ್ಳುವ ಅಂತೇಳಿ ಆಲೋಚನೆ ಮಾಡಿದೆ.
ಆಲೋಚನೆ ಮಾಡ್ತಿದ್ರಿ. ಓಕೆ ಸಿಸ್ಟರ್, ಈಗ ನೀವು ಬೆಡ್ ಮ್ಯಾಟ್ ಮನೆಗೆ ಪರ್ಚೇಸ್ ಮಾಡಿದ್ದೀರಿ. ಓಕೆ, ಯಾಕೆ ಬೆಡ್ ಮ್ಯಾಟ್ ಈಗ ಮನೆಗೆ ಪರ್ಚೇಸ್ ಮಾಡಿದ್ದೀರಿ?
ಅಂದ್ರೆ ಮನೆಯವರು ಅಲ್ಲಿ ಸೆರಾ ಕೇರಿಗೆ ಬರ್ಲಿಕ್ಕೆ ಟೈಮ್ ಸಿಗುದಿಲ್ಲ. ಮಕ್ಕಳಿಗೆ ಬರ್ಬೇಕು, ಅಮ್ಮನಿಗೆ ಬರ್ಬೇಕು ಅಂತ ಹೇಳಿದ್ರೆ ಟೈಮ್ ಆಗುದಿಲ್ಲ. ಅದಕ್ಕೆ ನಾನೊಬ್ಳೆ ಥೆರಪಿ ತಕೊಂಡು ನಂಗೆ ಮಾತ್ರ ಯಾಕೆ ಅದ್ರದ್ದು ಬೆನಿಫಿಟ್ ಬೇಕು, ಅವರಿಗೆ ಸಹ ಗೊತ್ತಾಗ್ಲಿ, ಅದ್ರದ್ದು ಬೆನಿಫಿಟ್ ಸಿಗ್ಲಿ. ಅಮ್ಮನಿಗೆ ಮೊಣಕಾಲಿದು ನೋವೆಲ್ಲ ಉಂಟು, ಮಗಳಿಗೆ ಪೀರಿಯಡ್ಸ್ ಇದೆಲ್ಲ ಪೇನ್ ಎಲ್ಲ ಉಂಟು. ಸೊ ಅದಕ್ಕೆಲ್ಲ ಎಲ್ಲದಕ್ಕೂ ಯೂಸ್ ಆಗ್ತದಲ್ಲ ಅಂತೇಳಿ ಹಾಗೆ
ತಗೊಂಡಿದ್ದೀರಿ. ಓಕೆ ಸಿಸ್ಟರ್, ಈಗ ಬೆಡ್ ಮ್ಯಾಟ್ ಮನೆಗೆ ತಗೊಂಡಿದ್ದೀರಲ್ಲ, ಏನಾದ್ರೂ ನಿಮ್ಗೆ ವೇಸ್ಟ್ ಅನ್ಸಿತಾ?
ಇಲ್ಲ, ಖಂಡಿತ ಇಲ್ಲ. ಇವಾಗ ನಾವು ಇದಕ್ಕೆ ಖರ್ಚು ಮಾಡುವಾಗ ಅದು ಖರ್ಚು ಅಂತ ಕಾಣಿಸ್ಬೋದು, ಬಟ್ ಹೆಲ್ತ್ ಎಲ್ಲಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಮುಂದೆ ಅದಕ್ಕೆ ಎಷ್ಟು ಖರ್ಚು ಮಾಡ್ಬೇಕಾಗ್ತದೆ. ಅದು ಆಗೋದು ಬೇಡ. ಖರ್ಚುದು ಮುಖ್ಯ ಅಲ್ಲ, ಹೆಲ್ತ್ ಮುಖ್ಯ ನಮ್ಗೆ. ಅದಕ್ಕೆ ಹೆಲ್ತ್ ಇದ್ರೇನೆ ಅಲ್ವಾ ಎಲ್ಲದು. ಅದಕ್ಕೆ ಎಲ್ಲರದು ಹೆಲ್ತ್ ಒಳ್ಳೇದಿರ್ಲಿ ಅಂತೇಳಿನೇ ಫ್ಯಾಮಿಲಿಗೋಸ್ಕರ ಅಂತೇಳಿ ಖರ್ಚು ಮಾಡಿದ್ದು ಇದು ಒಂದೇ.
ತಗೊಂಡಿದ್ದೀರಿ, ಖರ್ಚು ಮಾಡಿ ಇದು ಒಂದೇ. ಓಕೆ, ಈಗ ನೀವು ಬೆಡ್ ಮ್ಯಾಟ್ ಥೆರಪಿ ಮಾಡ್ತಿದ್ದೀರಿ, ಆಪ್ಷನ್ ಆಗಿ ಇಡ್ತಿದ್ದೀರಿ. ಯಾವ ಆಪ್ಷನ್ ಯಾವ ಪ್ರಾಬ್ಲಮ್ಸ್ ಗೆ ಇಡ್ತಾ ಇದ್ದೀರಿ?
ನಾವು ಇವಾಗ ವೆಯ್ಟ್ ಲಾಸಿಗೆ ಅಂತೇಳಿ P0 0 ಅಲ್ಲ, P1 ಇಂದ P5 ವರೆಗೆ ಇಟ್ಟಿದ್ದೇನೆ ನಾನು. ಎಲ್ರಿಗೂ ಸಹ ಅದು ಯೂಸ್ ಆಗ್ತದೆ, ಮೈಗ್ರೇನಿಗೆ ಸಹ ಆಗ್ತದೆ. ಈಗ ಮೈಗ್ರೇನ್ ನನ್ನ ಮಗಳಿಗೊಂದು ಉಂಟು, ಸ್ವಲ್ಪ ಉಂಟು, ಅವಾಗ ಅವಾಗ ಇರ್ತದೆ ಅವಳಿಗೆ. ಮತ್ತೆ ನಮ್ಮ ಮೂವರಿಗೆ ನಾವು ವೆಯ್ಟ್ ಲಾಸಿಗೋಸ್ಕರ ಅಂತೇಳಿನೇ ಆಪ್ಷನ್ ಇಟ್ಟು ಮಾಡ್ತೇವೆ.
ಆಪ್ಷನ್ ಇಟ್ಟು ಥೆರಪಿ ಮಾಡ್ತಾ ಇದ್ದೀರಿ. ಓಕೆ.
ನೀವು ಥೆರಪಿಗೆ ಬರ್ತಾ ಇಲ್ಲ, ಆದ್ರೂ ಈಗ ಮನೇಲಿ ಥೆರಪಿ ಮಾಡ್ತಾ ಇದ್ದೀರಲ್ಲ, ಸೊ ನಿಮ್ಗೆ ಹೇಗೆ ಆಗ್ತಾ ಉಂಟು?
ಈಗ ಸುಮಾರಿಗೆ ಅಡ್ಡಿಲ್ಲ, ನಂಗೆ ಗುಣ ಕಾಣ್ತಾ ಇದೆ. ಆದ್ರೆ ನಾನು ಇಷ್ಟವರೆಗೂ ಕೂಡ ಒಂದು ಮಾತ್ರೆ ಅಂತ ತಗೊಳ್ತೇನೆ, ಅದು ನೋವು ತಡಿಲಿಕ್ಕೆ ಆಗೋದಿಲ್ಲ ಅನ್ನೋ ಸ್ಟೇಜಿನಲ್ಲಿ ನಾನು ಮಾತ್ರೆ ತಗೊಂಡಿದ್ದೇನೆ. ಹೆಚ್ಚಾಗಿ ಎಣ್ಣೆ ಅದೆಲ್ಲ ಒರ್ಸ್ಕೊಂಡೆ ನಾನು ಇದು ಮಾಡಿದ್ದೇನೆ. ಇವಳು ಅದನ್ನ ತಂದ ನಂತರ ಇವಳು ಹೇಳ್ತಾ ಇದ್ಲು ಕಾಲ್ ನೋವಿಗೆ ತುಂಬಾ ಒಳ್ಳೇದಾಗ್ತದೆ ಅಂತ ಹೇಳಿ. ಆದ್ರೆ ಅವಳು ತಗೊಂಡಿದ್ದ ದಿನದಿಂದ ನಾನು ಪ್ರಾಂಪ್ಟ್ ಆಗಿ ಒಂದೊಂದು ಗಂಟೆ ಇದರಲ್ಲಿ ನಾನು ಇದು ಥೆರಪಿನ ಮಾಡ್ಕೊಳ್ತಾ ಇದ್ದೀನಿ. ಇವಳು ಹೇಳಿದ್ದಾಳೆ ಹೇಗೆ ಹೇಗೆ ಮಾಡ್ಬೇಕು ಅಂತ. ಫಸ್ಟಿಗೆ ಎಲ್ಲ ನಂಗೆ ಟ್ರೈನ್ ಮಾಡಿದ್ಲು, ಹೀಗೆ ಮಾಡ್ಬೇಕು ಮಲ್ಕೊಂಡು ಅಂತ. ಅದೇ ರೀತಿಲಿ ನಾನು ಮಾಡ್ತೇನೆ. ಒಂದು ದಿವಸನೂ ಕೂಡ ನಾನು ತಪ್ಪಿಸ್ಲಿಲ್ಲ.
ಈಗ ನೀವು ವೆಯ್ಟ್ ಲಾಸ್ ಆಗ್ಲಿಕ್ಕೆ ಬೇರೆ ಏನಾದ್ರೂ ಮಾಡಿದೀರಾ?
ಹೌದು, ಒಂದು 4-5 ವರ್ಷ ಹಿಂದೆ ಹರ್ಬಲ್ ಲೈಫ್ ಇದು ಒಂದೆರಡು ತಿಂಗಳು ತಕೊಂಡಿದ್ದೆ. ಅದು ನಂಗೆ ಅದ್ರಲ್ಲಿ ಅಷ್ಟೇನು ರಿಸಲ್ಟ್ ಬರ್ಲಿಲ್ಲ. ಅಂದ್ರೆ ಅದ್ರಲ್ಲಿ ಹಸುವೆ ಆಗ್ತದೆ, ಅದು ಜಸ್ಟ್ ಅದು ಎನರ್ಜಿ ಡ್ರಿಂಕ್ ತರ ಕುಡಿಲಿಕ್ಕೆ, ಮತ್ತೆ ಬೇರೆ ಎಂತ ಸಹ ತಿನ್ಲಿಕ್ಕಿಲ್ಲ ಅಂತ ಹೇಳ್ತಾರೆ. ಅದು ಬಿಟ್ರೆ ಮತ್ತೆ ಸೈಡ್ ಎಫೆಕ್ಟ್ ಸ್ಟಾರ್ಟ್ ಆಗ್ತದೆ, ವೆಯ್ಟ್ ಗೇನ್ ಆಗ್ತದೆ ಅಂತ ಹೇಳಿದ್ರು. ಸೊ ಅದು 2 ತಿಂಗಳು ಮಾಡಿದ್ದೆ, ಮತ್ತೆ ಎಂತ ಸಹ ಮಾಡಲಿಲ್ಲ. ಮತ್ತೆ ಇದೇ diet, fruit diet, water diet, ಅದು ಇದು ಅಂತೇಳಿ ಎಂತದೋ ಒಂದು ಮಾಡಿ ಅದರ ಒಂದು ಸ್ವಲ್ಪ ರಿಸಲ್ಟ್ ಬಂತು. ಬಟ್ ಇದ್ರಲ್ಲಿ ಮಾಡಿದಷ್ಟು ರಿಸಲ್ಟ್ ಬರ್ಲಿಲ್ಲ ನಂಗೆ.
ಬರ್ಲಿಲ್ಲ.
ಇಲ್ಲ.
ಕೊನೆಯದಾಗಿ ಈಗ CERA CAREಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
CERA CARE ಒಳ್ಳೇದು ಒಂದು ಪ್ಲೇಸ್, ಎಲ್ರು ಬರ್ಬೇಕು. ಏನು ಕಾಯಿಲೆ ಇದ್ರು ಸಹ ವಾಸಿ ಮಾಡ್ಕೊಂಡು ಹೋಗ್ಬೇಕು, ಕಾಯಿಲೆ ಬರದೇ ಇದ್ದಾಗೆ ನೋಡ್ಕೊಳ್ಬೇಕು.
ನಮ್ಗೆ ಸ್ವಲ್ಪ ಲೇಟ್ ಆಗಿ ಗೊತ್ತಾಗಿದೆ ವಿಷಯ.
ಹಾ ಹಾ
ಇಲ್ಲಿ 2 ವರ್ಷ ನಾನು ಆಗಿದೆ ಅಂತಲ್ಲ, 2-3 ವರ್ಷ ಆಗಿದೆ karkalaದಲ್ಲಿ. ಮತ್ತೆ ಇವಳು ಫ್ರೆಂಡ್ ಹೇಳಿದ್ರಿಂದ ನಮ್ಗೆ ಇತ್ತೀಚೆಗೆ ಗೊತ್ತಾಯ್ತು ಅದು.
ಗೊತ್ತಾದ.
ಹೌದು, ಇವಳು ಗೊತ್ತಾದ ತಕ್ಷಣ ಇವಳು ಹೊರಟಿದ್ದಾಳೆ, ಟ್ರೀಟ್ಮೆಂಟ್ ತಗೊಂಡಿದ್ದಾಳೆ.
ಹೊರಟಿನ
ನಮಗೂ ಅದ್ರದ್ದು ಕೂಡ ಲಾಭ ಎಲ್ಲ ಹೇಳಿದ್ದಾಳೆ. ಹಾಗೆ ನಾವು ಕೂಡ ಇಲ್ಲಿ ಅದನ್ನು ಮಾಡ್ತೇವೆ.
ಬಂದಿದ್ದು.